ಆಮೇಲೆ ಹಿಂದೆನೂ ಕೂಡ ನಾವು ಗ್ರಾಮ ಪಂಚಾಯತ್ ಕೊಟ್ಟಾಗ ಗ್ರಾಮ ಪಂಚಾಯತ್ ಕಾರ್ಯದರ್ಶಿಯವರು ಸರ್ವೆ ಆಫೀಸರ್ಗೂ ಮತ್ತು ತಾಲೂಕು ಏನು ಕ್ರಮ ಆಗಿದೆ. ಈಗ ನಾವು ಇವತ್ತು ಆಕ್ಚುಲಿ ನಯನ ಮೋಟಮ್ಮನವರಿಗೆ, ನಮ್ಮ ಶಾಸಕರಿಗೆ ಈ ಗಮನಕ್ಕೆ ತರ್ತಕ್ಕಂಥ ಕೆಲಸ ಹಾಗೂ ಬಿ ಅವರು ಮಾಡಿದ್ದಾರೆ ಅನ್ನೋದು ಕೂಡ ಗಮನಕ್ಕೆ ಬಂದಿದೆ. ಹಾಗಾಗಿ ಇವತ್ತು ಅವರಿದ್ದರೆ ಅವ್ರ ಕೈಲೇ ಕೊಡ್ಬೇಕಂತಿತ್ತು. ಹಾಗೆ ನಮಗೆಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಈ ಭಾಗದ ಸದಸ್ಯರು ವೀರೇಂದ್ರ ಅವರು, ನಾವು ಭಾಳಷ್ಟು ಸಮಸ್ಯೆಗಳನ್ನು ಅವ್ರ ಹತ್ರ ಮುಕ್ತ ಚರ್ಚೆ ಮಾಡ್ತಿರ್ತೀವಿ. ಹಾಗಾಗಿ ಅವ್ರ ಕೈಯಲ್ಲಿ ಕೊಡೋದು ಅಷ್ಟೇ ಸೂಕ್ತ ಅಂತ ಹೇಳಿ ತೀರ್ಮಾನ ಮಾಡಿ ಒಂದು ಪತ್ರವನ್ನು ರೆಡಿ ಮಾಡಿದ್ವಿ. ಶ್ರೀಮತಿ ನಯನಾ ಮೋಟಮ್ಮನವರು, ಶಾಸಕರು, ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ, ಕಳಸ, ಶಾಸಕರ ಕಚೇರಿ. ಮಾನ್ಯರೇ, ಕಳಸ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪರವಾನಗಿ ಪಡೆಯದೆ ಕಟ್ಟಡ ನಿರ್ಮಾಣ ಮತ್ತು ವ್ಯಾಪಾರ ಮಾಡುತ್ತಿರುವ ಬಗ್ಗೆ ದೂರು. ಕಳೆದ 4 ದಿನಗಳಿಂದ ಕಳಸ ಗ್ರಾಮ ಪಂಚಾಯಿತಿ ಕಚೇರಿಯ ಎದುರು ನಿರಂತರ ಧರಣಿ ನಡೆಸುತ್ತಿದ್ದೇವೆ. ಕಾರಣ, ಕಳಸ ಕೈಮರ ವಾಸಿ UM Ibrahim ಯಾನೆ ಮೋನುವರು ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಕಟ್ಟಡ ನಿರ್ಮಿಸುತ್ತಿದ್ದಾರೆ. ನಾನು ಈಗಾಗಲೇ 2016ರಲ್ಲಿ ಈ ಸಂಬಂಧ ಮೂಡಿಗೆರೆ JMFC ನ್ಯಾಯಾಲಯದಲ್ಲಿ ಕೇಸು ಹಾಕಿದ್ದು, ವಿಚಾರಣೆಯು ನಡೀತಿದೆ. ಹಾಗೆ ಒಂದು ವರ್ಷದ ಹಿಂದೆ ಕಳಸಕ್ಕೆ ಲೋಕಾಯುಕ್ತರು ಬಂದಾಗ ಅಲ್ಲಿಯೂ ದೂರನ್ನು ನೀಡಿದ್ದು, ಲೋಕಾಯುಕ್ತ ನ್ಯಾಯಮೂರ್ತಿ ನ್ಯಾಯಾಲಯದಲ್ಲೂ ಕೇಸು ನಡೀತಿದೆ. ಈ ಎಲ್ಲ ಪ್ರಕರಣಗಳು ನಡೆಯುವವರೆಗೂ ಕೂಡ ಸದರಿ ಇಬ್ರಾಹಿಂ ಅವರು ಕಾನೂನು ಪರವಾಗಿ ಕಟ್ಟಡ ನಿರ್ಮಿಸುತ್ತಿರುವುದನ್ನು ಪಂಚಾಯಿತಿ ಹಾಗೂ ತಾಲೂಕು ಆಡಳಿತ ತಡೆಯದೇ ಇರುವುದು ವಿಪರ್ಯಾಸವಾಗಿದೆ. ಈಗಿರುವ ಆಧುನಿಕ ಯಂತ್ರ ಯುಗದಲ್ಲಿ ಯಾರ ಜಾಗ ಎಲ್ಲಿದೆ ಮತ್ತು ಜಾಗದ ಮಂಜೂರಾತಿ ನಕ್ಷೆಯಂತೆ ಗುರುತು ಮಾಡಬಹುದಾಗಿರುತ್ತದೆ. ಆದರೂ ಕೂಡ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮ ವಹಿಸದೇ ಇರುವುದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿರುತ್ತದೆ. ಆದುದರಿಂದ ತಾವು ಕೂಡಲೇ ಪಂಚಾಯಿತಿ ಅಧಿಕಾರಿಗಳಿಗೆ ಮತ್ತು ತಾಲೂಕು ಆಡಳಿತಕ್ಕೆ ತುರ್ತು ಕ್ರಮ ಕೈಗೊಳ್ಳಲು ಆದೇಶ ನೀಡಬೇಕು ಹಾಗೂ ಈ ಜಾಗವನ್ನು ಕಳಸೇಶ್ವರ ದೇವಾಲಯಕ್ಕೆ ಪಾರ್ಕಿಂಗ್ ವ್ಯವಸ್ಥೆಗೆ ನಿರ್ಮಿಸಲು ತಾಲೂಕು ಆಡಳಿತಕ್ಕೆ ಸೂಚಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಗೊಳಿಸಿದಾಗ ಇವತ್ತು ಅವ್ರು ಏನ್ ಹೇಳ್ತಾ ಇದ್ದಾರೆ, ಆ ಜಮೀನು ನನ್ನದು ಅಂತ. ನಾವೇನ್ ಹೇಳ್ತಾ ಇದೀವಿ, ಅದು ಸರ್ಕಾರಿ ಜಮೀನು. ಇದಕ್ಕೆ ಒಂದು ತಾರ್ಕಿಕವಾಗಿ ಅಂತ್ಯ ಹಾಡ್ತಕ್ಕಂಥ ಒಂದು ಸನ್ನಿವೇಶ ಇವತ್ತು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಇವತ್ತು ಒಂದು ಉತ್ತಮವಾದ ನಿರ್ಣಯವನ್ನು ತೆಗೆದುಕೊಂಡಿದೆ. ಹಾಗಾಗಿ ನಾವು ಕೂಡ ಅವರ ವಿರುದ್ಧ ವೈಯಕ್ತಿಕವಾಗಿ ಯಾವ ದ್ವೇಷದಿಂದ ಇವತ್ತು ಹೋರಾಟವನ್ನು ಮುಂದುವರಿಸಿ ಅವ್ರಿಗೆ ಕಿರುಕುಳ ಕೊಡಬೇಕು ಅಂತಕ್ಕಂಥ ಹಿನ್ನೆಲೆ ಇಲ್ಲ. ಯಾಕಂದ್ರೆ ನಮಗೆ ಈ ಭಾಗದಲ್ಲಿ ತಕ್ಕಂಥ ಸರ್ಕಾರಿ ಭೂಮಿಯನ್ನ ಉಳಿಸ್ತಕ್ಕಂಥ ಕೆಲಸವನ್ನ ನಾವು ಇವತ್ತಿಗೂ ಕೂಡ ಹೋರಾಟವನ್ನ ಮಾಡ್ತಾ ಇದ್ದೀವಿ. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಈಗಾಗಲೇ ನಮ್ಮ ಕಳಸ ಮತ್ತು ಮೂಡಿಗೆರೆ ತಾಲೂಕಿಗೆ ಸಂಬಂಧಪಟ್ಟಂತೆ 22 ಜನ ಅಧಿಕಾರಿಗಳ ವಿರುದ್ಧ ಅವರ ಸಂಪೂರ್ಣವಾದ ಮಾಹಿತಿಯನ್ನ ಭಾರತ ಕಮ್ಯುನಿಸ್ಟ್ ಪಕ್ಷ ಇವತ್ತು ಸತತವಾಗಿ 90,000 ವೆಚ್ಚವನ್ನ ತನ್ನ ಕೈಯಾರೆ ಕೊಟ್ಟು ಇವತ್ತು ಎಲ್ಲ ದಾಖಲಾತಿಯನ್ನ ಸಂಗ್ರಹ ಮಾಡಿ ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರಿಂದ ಪ್ರತಿ ಒಬ್ಬರ ಕಾರ್ಯಕರ್ತ ಇವತ್ತು ಕೊಟ್ಟಂತ ಹಣ ಇವತ್ತು 90,000ವನ್ನ ವ್ಯಯಿಸಿ ಇವತ್ತು ದಾಖಲಾತಿಯನ್ನು ಸಂಗ್ರಹಿಸಿ ಸಂಬಂಧಪಟ್ಟ ಇಲಾಖೆ ಕೊಟ್ಟಿದ್ದೀವಿ, ದೂರನ್ನ ದಾಖಲು ಮಾಡಿದೀವಿ. ಕಂದಾಯ ಇಲಾಖೆ ಆಗಿರ್ಬೋದು, ಅದು ನಮ್ಮ ಲೋಕಾಯುಕ್ತ ಇಲಾಖೆ ಆಗಿರ್ಬೋದು, ನಮ್ಮ ತೆರಿಗೆಯ ಆದಾಯ ಇಲಾಖೆ ಆಗಿರ್ಬೋದು, ಎಲ್ಲ ಇಲಾಖೆಗಳಲ್ಲಿ ಇವತ್ತು ಕಮ್ಯುನಿಸ್ಟ್ ಪಕ್ಷ ಇವತ್ತು ದೂರನ್ನ ಯಾಕೆ ದಾಖಲು ಮಾಡಿದೆ ಅಂದ್ರೆ ಇವತ್ತು ಈ ಭಾಗದಲ್ಲಿ ಇರ್ತಕ್ಕಂಥ ಸರ್ಕಾರಿ ಭೂಮಿ ಉಳಿಬೇಕು, ಈ ಭಾಗದ ಅಭಿವೃದ್ಧಿ ಆಗ್ಬೇಕು, ಈ ಭಾಗದಲ್ಲಿ ಇರ್ತಕ್ಕಂಥ ದುಡಿತಕ್ಕಂಥ ಬಡವರು ಏನಿದ್ದಾರೆ ಇವತ್ತು, ಕಾರ್ಮಿಕರು ಏನಿದ್ದಾರೆ ಇವತ್ತು, ಅವರು ತಮ್ಮ ಜೀವಮಾನದಲ್ಲಿ ತಮ್ಮ ಸ್ವಂತ ಮನೆಯನ್ನ ನಿರ್ಮಾಣ ಮಾಡಿಕೊಡ್ಲಿಕ್ಕೆ ಈ ಭಾಗದ ಸರ್ಕಾರಿ ಭೂಮಿಯನ್ನ ಉಪಯೋಗ ಆಗ್ಬೇಕು ಅನ್ನೋ ಉದ್ದೇಶದಲ್ಲಿ ಇವತ್ತು ಅಕ್ರಮವಾಗಿ ಭೂಮಿಯನ್ನ ಇವತ್ತು ಸರ್ಕಾರಿ ಭೂಮಿಯನ್ನ ಏನು ಶ್ರೀಮಂತರಿಗೆ ಇವತ್ತು ದೊಡ್ಡ ದೊಡ್ಡ ಅಧಿಕಾರಿಗಳು ಸಹಿತ ಈ ಭಾಗದ ಎಲ್ಲ ವಿಎಗಳು, ಆರ್ಐಗಳು, ತಹಸೀಲ್ದಾರ್ಗಳು ಸೇರಿ ಸರ್ಕಾರಿ ಭೂಮಿಯನ್ನ ಲೂಟಿ ಮಾಡಿರ್ತಕ್ಕಂಥದನ್ನ ವಾಪಸ್ ಸರ್ಕಾರ ಪಡಿಬೇಕು. ಆ ಭೂಮಿಯನ್ನ ಸರ್ಕಾರದ ವಿವಿಧ ಯೋಜನೆಗಳಿಗೆ ಬಡವರಿಗೆ ಹಂಚಿಕೆ ಆಗ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಭಾರತ ಕಮ್ಯುನಿಸ್ಟ್ ಪಕ್ಷ ದೂರನ್ನ ದಾಖಲಿಸಿ ಇವತ್ತು 22 ಜನ ಅಧಿಕಾರಿಗಳ ದಾಖಲಾತಿಯನ್ನ ಸಂಗ್ರಹ ಮಾಡಿ ಇವತ್ತು ಕೊಟ್ಟಿದೆ.
ನನ್ನ ನಂಬಿಕೆ ಒಂದು, ಇವತ್ತು ಅಕ್ರಮ ಕಟ್ಟಡ ಕಟ್ಟುವಂತ ಮಾಲೀಕನನ್ನು ಪಂಚಾಯಿತಿಯವರು ಕರೆಸಿ ಅವನ ದಾಖಲಾತಿಗಳನ್ನು ಪರಿಶೀಲಿಸಿ ಮುಂದಿನ 10 ದಿನದ ಒಳಗೆ ಅವನು ಕಾಮಗಾರಿ ಮಾಡುವುದಿಲ್ಲ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾನೆ. ಹಾಗೆ 10 ದಿನದ ಒಳಗೆ ನಮ್ಮ ಪಂಚಾಯಿತಿಯವರು ದಾಖಲಾತಿಗಳನ್ನು ಪರಿಶೀಲಿಸಿ ಮುಂದಿನ ಕ್ರಮವನ್ನು ಕೈಗೊಳ್ತೇವೆ ಅಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಈಗ ಕೆಲಸ ನಡೆಯದಿದ್ರೆ ನಾವು ಕೆಲಸ ಬಿಟ್ಟು ಏನು ನಾವು ಚಳವಳಿ ಮಾಡಬೇಕಂತ ಇಲ್ಲ. ನಾವು ಕೂಡ 500 ರೂಪಾಯಿ ಉತ್ಪಾದನೆ ಮಾಡುವ ಕೆಲಸಕ್ಕೆ ಹೋಗಿ ಒಂದು ಪಂಚಾಯಿತಿ ಲೈಸೆನ್ಸ್ ತಗೊಂಡು ಅವನು ಕಟ್ಟಡ ಕಟ್ಟಲಿ ಅನ್ನೋದು, ಇನ್ನೊಂದು ಆ ಜಾಗ ಯಾವ ರೀತಿ ಇದೆ, ಯಾವ ರೀತಿ ಬಿಟ್ಟಿದೆ, ಹಾಗೆ ಇನ್ನು ಆ ಜಾಗಕ್ಕೆ ತಹಸೀಲ್ದಾರರ ಇದು ಏನು ಸರ್ವೆ ಮಾಡಿಸುವಂತ ಪ್ರಕ್ರಿಯೆಗಳು ಮುಂದೆ ನಾವು ತಾಲೂಕು ಆಫೀಸಲ್ಲಿ ಅದನ್ನು ಮುಂದುವರಿಸ್ತೇವೆ. ಒಂದು ನಮಗೂ ಅವರಿಗೂ ವೈಯಕ್ತಿಕ ಇದಿಲ್ಲ, ನಾವು ಯಾರನ್ನು ಕಳಸದಲ್ಲಿ ವೈಯಕ್ತಿಕವಾಗಿ ಕಾಣಲಿಕ್ಕೆ ಇಷ್ಟಪಡ. ಇವತ್ತು ಸರ್ಕಾರಿ ಭೂಮಿ ಉಳಿಬೇಕು, ಉಳಿದು ಅದು ಸಾರ್ವಜನಿಕರ ಉಪಯೋಗಕ್ಕೆ ಬರಬೇಕು ಅನ್ನೋದು ಲಕ್ಷ್ಮಣಾಚಾರ್ಯ ಆಸಕ್ತಿ ಕೂಡ, ಬೇರೆ ಯಾವುದೂ ಅಲ್ಲ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಹೋರಾಟವನ್ನು ಮಾಡ್ತಿದ್ದೇವೆ ಬಿಟ್ರೆ ಬೇರೆ ಯಾವುದೇ ನಮಗೆ ವೈಯಕ್ತಿಕ ದ್ವೇಷ ಅಂತೂ ಯಾರ ಮೇಲೂ ಇಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಪಕ್ಷವನ್ನು ಕಟ್ಟೇ ಬಿಟ್ರೆ ನಾವು ಅಧಿಕಾರಕ್ಕೋಸ್ಕರ ರಾಜಕಾರಣ ಮಾಡುವಂತ ಇವರು ಅಲ್ವೇ ಅಲ್ಲ. ಯಾಕಂದ್ರೆ ನಾವು ಶೋಷಿತ ವರ್ಗದ ಪರ ಕೆಲಸ ಮಾಡ್ತೇವೆ, ಸರ್ಕಾರಿ ಸ್ವತ್ತುಗಳನ್ನು ಉಳಿಸಲಿಕ್ಕೆ ಕೆಲಸ ಮಾಡ್ತೇವೆ, ಹಾಗೆ ಈ ಭಾರತ ದೇಶದ ಕಾನೂನನ್ನು ಗೌರವಿಸ್ತೇವೆ, ಗೌರವಿಸಿ ನಾವು ಮುನ್ನಡೆಸುವವರು. ಹಾಗಾಗಿ ಇವತ್ತು ಏನಿದೆ, ಈಗ ಜಿಲ್ಲಾ ಪಂಚಾಯತ್ ಇರ್ಬೋದು, ಪಂಚಾಯತ್ ರಾಜ್ ಕಾನೂನಿನ ಅನುಷ್ಠಾನ ಆಗಬೇಕನ್ನೋದು ನಮ್ಮ ಇದು. ಕಂದಾಯ ಇಲಾಖೆಯ ಕಾರ್ಯಕ್ರಮ ಅನುಷ್ಠಾನಕ್ಕೆ ಆಗ್ಬೇಕನ್ನೋದು ಇದು. ಇವತ್ತು ಕಂದಾಯ ಇಲಾಖೆಯಲ್ಲಿ 6,000 ಚಿಲ್ಲರೆ ಎಕರೆ ಭೂ ಹಗರಣ ಆಗಿದೆ. ಅದನ್ನು ಇವತ್ತು ನಮ್ಮ ರಮೇಶ್ ಮಾಹಿತಿ ಹಕ್ಕಿನ ಅಡಿಯಲ್ಲಿ ಮಾಹಿತಿ ಕಾರ್ಯಕರ್ತ ಇವತ್ತೆಲ್ಲ ತೆಗೆದುಕೊಂಡಿದ್ದಾನೆ. ಅದು ರಮೇಶನಿಗೆ ಸ್ವಾರ್ಥಕ್ಕೋಸ್ಕರ ಮಾಡುವುದಿಲ್ಲ. ಇವತ್ತು ಭೂ ಹಗರಣದಲ್ಲಿ ನಮ್ಮ AC ಅವರು 600 ಫೈಲ್ಗಳನ್ನು ಕ್ಯಾನ್ಸಲ್ ಮಾಡಿ ಇವತ್ತು ಪಾಣಿಯಲ್ಲಿ ಬಂದಂತ ಇದನ್ನು ಕ್ಯಾನ್ಸಲ್.